ಮಳವಳ್ಳಿ ತಾಲೂಕಿನ ಮಾರೇಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಓಣಿ ರಸ್ತೆಯನ್ನು ಒತ್ತುವರಿ ಮಾಡಿಕೊಂಡಿರುವುದನ್ನು ತೆರವುಗೊಳಿಸಲು ಮಳವಳ್ಳಿ ತಾಲೂಕು ಆಡಳಿತ ಮೀನಾಮೇಷದ ನೀತಿ ಅನುಸರಿಸಿ ನಿರ್ಲಕ್ಷ್ಯ ತೋರುತ್ತಿದೆ ಎಂದು ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಸಂಚಾಲಕ ಎನ್.ಎಲ್.ಭರತ್‌ರಾಜ್ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾರೇಹಳ್ಳಿ ಗ್ರಾಮದ ಸರ್ವೆ ನಂಬರ್ 688 ಹಾಗೂ 702ರ ಮಧ್ಯದ ಓಣಿ ರಸ್ತೆಯಿಂದ ಸರ್ವೆ ನಂಬರ್ 683 ಹಾಗೂ 675ರ ಮಧ್ಯದವರೆಗಿನ ಸರ್ಕಾರಿ ಓಣಿ ರಸ್ತೆಯನ್ನು ತೆರವು ಮಾಡಲು ಮುಂದಾಗಿ ಕೆಲವೇ ಅಡಿಗಳಷ್ಟು ತೆರವು ಮಾಡಿ ನಿಲ್ಲಿಸಿ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ದೂರಿದರು. ಸರ್ವೆ ನಂಬರ್ 702ರಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ವಿದ್ಯಾರ್ಥಿ ನಿಲಯದ ಸ್ಥಳ ಹಾಗೂ ಹಿಂದುಳಿದ ವರ್ಗಗಳ ಇಲಾಖೆಗೆ ಸೇರಿದ ಜಾಗವನ್ನು ಒತ್ತುವರಿ ಮಾಡಿಕೊಳ್ಳಲಾಗಿದೆ. ಓಣಿ ರಸ್ತೆಯ ಅಕ್ಕಪಕ್ಕದ ಜಮೀನಿನವರು ಸೇರಿದಂತೆ ಖಾಸಗಿಯವರು ಒತ್ತುವರಿ ಮಾಡಿಕೊಂಡಿರುವುದರಿಂದ ಇತರೆ ಜಮೀನಿನವರಿಗೆ ವ್ಯವಸಾಯ ಮಾಡಲು, ಕೃಷಿ ಸಾಮಗ್ರಿಗಳನ್ನು ಸಾಗಿಸಲು ತೊಂದರೆಯಾಗಿದೆ ಎಂದು ಸಮಸ್ಯೆ ತಿಳಿಸಿದರು.
ಮಾರಳ್ಳಿ ಗ್ರಾಮದ ಸರ್ವೆ ನಂಬರ್ 688 ಹಾಗೂ 702ರಲ್ಲಿ ಆ ಮಧ್ಯೆ ಇರತಕ್ಕಂಥ ಓಣಿ ರಸ್ತೆ ಮತ್ತು ಅದ್ರ ಜೊತೆಗೆ ಹೊಂದ್ಕೊಂಡಂತೆಯೇ 683 ಹಾಗೂ 675ರ ಮಧ್ಯವರೆಗೂ ಇರುವ ಸರ್ಕಾರಿ ಓಣಿ ರಸ್ತೆಯನ್ನ ತೆರವುಗೊಳಿಸ್ತಕ್ಕಂಥ ವಿಚಾರದಲ್ಲಿ ಅಲ್ಲಿ ಮಳವಳ್ಳಿಯ ತಹಸೀಲ್ದಾರ್ ಅವರು ಮತ್ತೆ ಅದ್ರ ಜೊತೆಯಲ್ಲೇ ಅಲ್ಲಿ ADLR ಹಾಗೂ ತಾಲೂಕು ಸರ್ವೇಯರ್ಗಳು ಬಹಳ ನಿರ್ಲಕ್ಷ್ಯವನ್ನು ತಾಳಿದ್ದಾರೆ. ಈಗ ಆಲ್ರೆಡಿ ನಾವು ರೈತರುಗಳು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಇವರು ಉಸ್ತುವಾರಿ ಸಚಿವರ ಭಾಗವಹಿಸಿದಂತಹ ಸಂದರ್ಭದಲ್ಲೂ ಅವ್ರಿಗೂ ಸಹ ನಾವು ಮನವಿಯನ್ನು ಸಲ್ಲಿಸಿದ್ವಿ, ತಹಸೀಲ್ದಾರ್ಗಳಿಗೂ ಹಲವಾರು ಬಾರಿ ಮನವಿಯನ್ನು ಸಲ್ಲಿಸಿದ್ವಿ. ಮತ್ತೆ ಮೊನ್ನೆ ಜಿಲ್ಲಾಧಿಕಾರಿಯವರು ಸಹ ಅವ್ರು ಮಳವಳ್ಳಿಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ನಾವು ಮನವಿಯನ್ನ ಸಲ್ಲಿಸಿದ್ವಿ. ಆದ್ರೆ ಒಂದು ದಿನ ಬಂದು ಸಾಂಕೇತಿಕವಾಗಿ ಬಂದು ಒಂದಷ್ಟು ದೂರ ಮಾತ್ರನೇ ತೆರವುಗೊಳಿಸಿ ಅದನ್ನ ಉಳಿದಂತೆ ಮುಂದೆ ಕೊನೆ ತನಕ ಅದನ್ನ ಪೂರ್ತಿ ಮಾಡಲಿಲ್ಲ. ಮತ್ತೆ ಆ ರೀತಿ ತೆರವುಗೊಳಿಸಿರ್ತಕ್ಕಂಥದ್ದನ್ನು ಬಾಜುದಾರರು ಮತ್ತೆ ಅದನ್ನ ಮುಚ್ಚಾಕ್ಬಿಟ್ಟಿದ್ದಾರೆ. ಆ ಮುಚ್ಚಾಕ್ತಂತ ಸಂದರ್ಭದಲ್ಲೂ ಅವ್ರ ಬಗ್ಗೆ ಯಾವುದೇ ರೀತಿಯಂತ ಕ್ರಮವನ್ನು ಅಲ್ಲಿ ತಾಲೂಕು ಆಡಳಿತ ಅದನ್ನ ಕೈಗೊಳ್ಳಿಲ್ಲ ಅನ್ನುವಂಥದ್ದು ನಾವು ಹೋಗಿ ಮನವಿ ಮಾಡಿ ಹೇಳಿದೀವಿ. ನೋಡಿ, ಈ ರೀತಿ ನೀವು ಬಂದು ಒಂದ್ ಸ್ವಲ್ಪ ದೂರ ಮಾಡಿದ್ರಿ, ಕೊನೆ ತನಕ ಮಾಡ್ಲಿಲ್ಲ ಅದನ್ನ. ಆದ್ರೆ ನೀವು ಮಾಡಿರ್ತಕ್ಕಂಥದ್ದನ್ನು ಅಲ್ಲಿರ್ತಕ್ಕಂಥ ಪಟ್ಟಭದ್ರ ಹಿತಾಸಕ್ತಿಗಳು, ಜಮೀನ್ದಾರರು, ಒತ್ತುವರಿದಾರರು ಅದು ಅಕ್ರಮವಾಗಿ ಮುಚ್ಚಾಕೊಂಡಿದ್ದಾರೆ. ನೀವು ಅಂತ ಸಂದರ್ಭದಲ್ಲಿ ನಿಮ್ ಗಮನಕ್ಕೆ ತಂದ್ರು ನೀವು ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ನಾವು ಮಾಡ್ತೀವಿ ಮಾಡ್ತೀವಿ ಅನ್ನುವಂಥ ರೀತಿಯಲ್ಲಿ ವಿಳಂಬವನ್ನ ಮಾಡ್ತಾ ಇದ್ದಾರೆ. ಇದೆಲ್ಲ ಒಟ್ಟಾರೆ ಪರಿಸ್ಥಿತಿಯನ್ನು ನೋಡಿದಂತ ಸಂದರ್ಭದಲ್ಲಿ ನಮ್ಗೆ ಏನ್ ಅನ್ನಿಸ್ತದೆ ಅಂತ ಹೇಳಿದ್ರೆ, ಇವರು ಒತ್ತುವರಿದಾರರ ಏನಿದಾರೋ ಅವ್ರಿಗೆ ಅವರ ಆಮಿಷಕ್ಕೆ ಒಳಗಾಗಿರ್ಬೋದು ಅಂತಕ್ಕಂಥ ಒಂದು ಗುಮಾನಿ ನಮ್ಗೆ ಕಾಡ್ತಾ ಇದೆ. ಎಲ್ಲ ಹಿನ್ನೆಲೆಯಲ್ಲಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತೆ DDLR ಅವರು ಇದ್ರ ಬಗ್ಗೆ ಸರಿಯಾದಂತ ಒಂದು ಕ್ರಮವನ್ನ ಜರುಗಿಸಬೇಕು. ಮತ್ತೆ ಇದರಲ್ಲಿ ಲೋಪ ಆಗಿರ್ತಕ್ಕಂಥ ಅಧಿಕಾರಿಗಳ ಮೇಲೂ ಕಾನೂನು ಕ್ರಮ ಆಗಬೇಕು. ಅದ್ರ ಜೊತೆಗೆ ಅಲ್ಲಿ ಆ ರಸ್ತೆ ಏನು ಮಾರಳ್ಳಿಯಿಂದ ಹಿಡಿದು ಮುಖ್ಯ ರಸ್ತೆಯಿಂದ ಹಿಡಿದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೂ ಸಂಪರ್ಕ ಕಲ್ಪಿಸ್ತಕ್ಕಂಥ ಒಂದು ಪ್ರಮುಖವಾದಂಥ ಒಂದು ರಸ್ತೆ ಆಗಿರೋದ್ರಿಂದ ಮತ್ತೆ ಅಲ್ಲಿ ರೈತರುಗಳು ವ್ಯವಸಾಯ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನು ಕೃಷಿ ಉತ್ಪನ್ನಗಳನ್ನ ಅವ್ರು ಬೆಳೀತಾರೋ ಬೆಳೀತಕ್ಕಂಥದ್ದು ನಾವು ಸಾಗಿಸ್ಲಿಕ್ಕೆ ತೊಂದರೆ ಆಗ್ತಾ ಇದೆ. ಮತ್ತೆ ವ್ಯವಸಾಯ ಮಾಡ್ಲಿಕ್ಕೆ ನಾವು ಗೊಬ್ಬರ ಹೊಡಿಲಿಕ್ಕೆ ಅಥವಾ ಎತ್ತಿನ ಗಾಡಿ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಒಳಗಡೆ ಸಂಚಾರ ಮಾಡ್ಲಿಕ್ಕೆ ನಮ್ಗೆ ಬಹಳ ಅಡಚಣೆ ಆಗ್ತದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ನಾವೇ ಆಸ್ ಪರ್ ಇದು ರೂಲ್ಸ್ ಪ್ರಕಾರವಾಗಿ ಕೃಷಿ ವ್ಯವಸಾಯ ಮಾಡ್ಲಿಕ್ಕೋಸ್ಕರವಾಗಿ ದಾರಿಯನ್ನ ಖಾಸಗಿ ಜಮೀನಲ್ಲಿ ಬಿಡಬೇಕು ಅಂತಕ್ಕಂಥ ನಿಯಮ ಇದೆ. ಆದ್ರೆ ನಾವು ಖಾಸಗಿ ಜಮೀನನ್ನು ಬಿಡಬೇಕು ಅಂತ ಯಾರು ಒತ್ತಾಯ ಮಾಡ್ತಾ ಇಲ್ಲ.
ಗೋಷ್ಠಿಯಲ್ಲಿ ಗ್ರಾಮದ ರಾಚೇಗೌಡ, ಸುಬ್ಬೇಗೌಡ, ಕಿರಣ್ಕುಮಾರ್, ಪ್ರವೀಣ್ ಇದ್ದರು.